Welcome to Kannada Quiz Bhandaara channel. ನಿಮ್ಮ ಮೊದಲನೆಯ ಪ್ರಶ್ನೆ, ಯಾವ ಗಿಡವನ್ನು ಬೇರೆಯವರಿಗೆ ಕೊಡಬಾರದು? ಆಪ್ಷನ್ ಎ ಗುಲಾಬಿ ಗಿಡವನ್ನು, ಆಪ್ಷನ್ ಬಿ ಅಮೃತ ಬಳ್ಳಿ ಗಿಡವನ್ನು, ಆಪ್ಷನ್ ಸಿ ಮಲ್ಲಿಗೆಯ ಗಿಡವನ್ನು, ಆಪ್ಷನ್ ಡಿ ಕಹಿಬೇವಿನ ಗಿಡವನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಅಮೃತ ಬಳ್ಳಿಯ ಗಿಡವನ್ನು ಬೇರೆಯವರಿಗೆ ಕೊಡಬಾರದು. ನಿಮ್ಮ ಎರಡನೆಯ ಪ್ರಶ್ನೆ, ಮೂತ್ರಪಿಂಡದಲ್ಲಿ ಕಲ್ಲು ಇದ್ದ ವ್ಯಕ್ತಿಯ ಮೂತ್ರವು ಯಾವ ಬಣ್ಣದಲ್ಲಿರುತ್ತದೆ? ಆಪ್ಷನ್ ಎ ಬಿಳಿ ಬಣ್ಣದಲ್ಲಿ, ಆಪ್ಷನ್ ಬಿ ಕೇಸರಿ ಬಣ್ಣದಲ್ಲಿ, ಆಪ್ಷನ್ ಸಿ ಹಳದಿ ಬಣ್ಣದಲ್ಲಿ, ಆಪ್ಷನ್ ಡಿ ಗುಲಾಬಿ ಬಣ್ಣದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಗುಲಾಬಿ ಬಣ್ಣದಲ್ಲಿರುತ್ತದೆ. ನಿಮ್ಮ ಮೂರನೆಯ ಪ್ರಶ್ನೆ, ಮಲಗುವಾಗ ಬಾಯಿಂದ ಬರುವ ಜೊಲ್ಲನ್ನು ಕಡಿಮೆ ಮಾಡಲು ಏನನ್ನು ಸೇವಿಸಬೇಕು? ಆಪ್ಷನ್ ಎ ಹಾರ್ಲಿಕ್ಸನ್ನು, ಆಪ್ಷನ್ ಬಿ ಹೆಚ್ಚು ನೀರನ್ನು, ಆಪ್ಷನ್ ಸಿ ಕಾಫಿಯನ್ನು, ಆಪ್ಷನ್ ಡಿ ಚಹಾವನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಹೆಚ್ಚು ನೀರನ್ನು ಕುಡಿಯುವುದರಿಂದ ಮಲಗುವಾಗ ಬಾಯಿಂದ ಬರುವ ಜೊಲ್ಲನ್ನು ಕಡಿಮೆ ಮಾಡಬಹುದು. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಮೊಬೈಲ್ ನೀರಿಗೆ ಬಿದ್ದ ತಕ್ಷಣ ಎಲ್ಲಿ ಇಡಬೇಕು? ಆಪ್ಷನ್ ಎ ಬಟ್ಟೆಯಲ್ಲಿ, ಆಪ್ಷನ್ ಬಿ ಅಕ್ಕಿಯಲ್ಲಿ, ಆಪ್ಷನ್ ಸಿ ಕಾಗದದಲ್ಲಿ, ಆಪ್ಷನ್ ಡಿ ಪ್ಲಾಸ್ಟಿಕ್ನಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಅಕ್ಕಿಯಲ್ಲಿ ಇಡಬೇಕು. ನಿಮ್ಮ ಐದನೆಯ ಪ್ರಶ್ನೆ, ಮಳೆಯ ನೀರನ್ನು ಕುಡಿದರೆ ಯಾವ ಕಾಯಿಲೆಯು ಹತ್ತಿರ ಬರುವುದಿಲ್ಲ? ಆಪ್ಷನ್ ಎ ಹೃದಯಾಘಾತ, ಆಪ್ಷನ್ ಬಿ ಎದೆಯುರಿ, ಆಪ್ಷನ್ ಸಿ ಗಡ್ಡೆ, ಆಪ್ಷನ್ ಡಿ ಕ್ಯಾನ್ಸರ್. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕ್ಯಾನ್ಸರ್. ನಿಮ್ಮ ಆರನೆಯ ಪ್ರಶ್ನೆ, ಯಾವ ಸೊಪ್ಪು ದೇಹದಲ್ಲಿ ರಕ್ತವನ್ನು ಹೆಚ್ಚು ಮಾಡುತ್ತದೆ? ಆಪ್ಷನ್ ಎ ಪುದೀನ ಸೊಪ್ಪು, ಆಪ್ಷನ್ ಬಿ ಪಾಲಕ್ ಸೊಪ್ಪು, ಆಪ್ಷನ್ ಸಿ ಮೆಂತ್ಯ ಸೊಪ್ಪು, ಆಪ್ಷನ್ ಡಿ ಕೊತ್ತಂಬರಿ ಸೊಪ್ಪು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಪಾಲಕ್ ಸೊಪ್ಪು ದೇಹದಲ್ಲಿ ರಕ್ತವನ್ನು ಹೆಚ್ಚು ಮಾಡುತ್ತದೆ. ನಿಮ್ಮ ಏಳನೆಯ ಪ್ರಶ್ನೆ, ಸಿಂಗಾಪುರದಲ್ಲಿ ಕಸದಿಂದ ಏನನ್ನು ತಯಾರಿಸುತ್ತಾರೆ? ಆಪ್ಷನ್ ಎ ರಾಗಿಯನ್ನು, ಆಪ್ಷನ್ ಬಿ ಅಕ್ಕಿಯನ್ನು, ಆಪ್ಷನ್ ಸಿ ಬಟ್ಟೆಯನ್ನು, ಆಪ್ಷನ್ ಡಿ ವಿದ್ಯುತ್ತನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ವಿದ್ಯುತ್ತನ್ನು ಸಿಂಗಾಪುರದಲ್ಲಿ ಕಸದಿಂದ ತಯಾರಿಸುತ್ತಾರೆ. ನಿಮ್ಮ ಎಂಟನೆಯ ಪ್ರಶ್ನೆ, ಮಾನವನ ಮೆದುಳಿನಲ್ಲಿ ಎಷ್ಟು ನೀರಿರುತ್ತದೆ? ಆಪ್ಷನ್ ಎ 70ರಿಂದ 80%, ಆಪ್ಷನ್ ಬಿ 10%, ಆಪ್ಷನ್ ಸಿ 25%, ಆಪ್ಷನ್ ಡಿ 30%. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ 70ರಿಂದ 80% ನೀರಿರುತ್ತದೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಬಾಂಗ್ಲಾದೇಶದವರು 5 ರೂಪಾಯಿಗಳನ್ನು ಕರಗಿಸಿ ಎಷ್ಟು ಬ್ಲೇಡ್ಗಳನ್ನು ತಯಾರಿಸುತ್ತಿದ್ದರು? Option A 4 blade, option B 12 blade, option C 5 blade, option D 7 blade. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ 12 ಬ್ಲೇಡ್ಗಳನ್ನು ತಯಾರಿಸುತ್ತಿದ್ದರು. ನಿಮ್ಮ 10ನೆಯ ಪ್ರಶ್ನೆ, ಸಾಸಿವೆ ಡಬ್ಬದಲ್ಲಿ ಯಾವ ವಸ್ತುವನ್ನು ಹಾಕಿಟ್ಟರೆ ಧನ ಪ್ರಾಪ್ತಿಯಾಗುತ್ತದೆ? ಆಪ್ಷನ್ ಎ ಎಳ್ಳು, ಆಪ್ಷನ್ ಬಿ ಅಕ್ಕಿ, ಆಪ್ಷನ್ ಸಿ ಗೋಧಿ, ಆಪ್ಷನ್ ಡಿ ರಾಗಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಎಳ್ಳನ್ನು ಹಾಕಿಟ್ಟರೆ ಧನ ಪ್ರಾಪ್ತಿಯಾಗುತ್ತದೆ. ನಿಮ್ಮ 11ನೆಯ ಪ್ರಶ್ನೆ, ಆಭರಣಗಳನ್ನು ಎಲ್ಲಿ ಇಡಬಾರದು? ಆಪ್ಷನ್ ಎ ನೆಲದಲ್ಲಿ, ಆಪ್ಷನ್ ಬಿ ಹಾಸಿಗೆಯಲ್ಲಿ, ಆಪ್ಷನ್ ಸಿ ಸೋಫಾದಲ್ಲಿ, ಆಪ್ಷನ್ ಡಿ ಕಪಾಟಿನಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ನೆಲದಲ್ಲಿ ಆಭರಣಗಳನ್ನು ಇಡಬಾರದು. ನಿಮ್ಮ 12ನೆಯ ಪ್ರಶ್ನೆ, ರಾತ್ರಿ ಹೊತ್ತು ಒಂದು ಲೋಟ ನೀರಿಗೆ ಉಪ್ಪು ಸೇರಿಸಿ ಕುಡಿದರೆ ಯಾವ ಸಮಸ್ಯೆಯು ಪರಿಹಾರವಾಗುತ್ತದೆ? ಆಪ್ಷನ್ ಎ ಗರ್ಭಕೋಶದ ಸಮಸ್ಯೆ, ಆಪ್ಷನ್ ಬಿ ಶ್ವಾಸಕೋಶದ ಸಮಸ್ಯೆ, ಆಪ್ಷನ್ ಸಿ ತಲೆನೋವು, ಆಪ್ಷನ್ ಡಿ ಬೆನ್ನು ನೋವು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಗರ್ಭಕೋಶದ ಸಮಸ್ಯೆ ಪರಿಹಾರವಾಗುತ್ತದೆ. ನಿಮ್ಮ 13ನೆಯ ಪ್ರಶ್ನೆ, ಹೆಣ್ಣು ಮಕ್ಕಳು ಪ್ರತಿದಿನ ಎಷ್ಟು ಗಂಟೆಗೆ ಎದ್ದರೆ ಮನೆಗೆ ಒಳ್ಳೆಯದು? ಆಪ್ಷನ್ ಎ 10 ಗಂಟೆಗೆ, ಆಪ್ಷನ್ ಬಿ 8 ಗಂಟೆಗೆ, ಆಪ್ಷನ್ ಸಿ 5 ಗಂಟೆಗೆ, ಆಪ್ಷನ್ ಡಿ 7 ಗಂಟೆಗೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ 5 ಗಂಟೆಗೆ ಎದ್ದರೆ ಮನೆಗೆ ಒಳ್ಳೆಯದು. ನಿಮ್ಮ 14ನೆಯ ಪ್ರಶ್ನೆ, ಮನೆಯಲ್ಲಿ ಸರಿ ಇಲ್ಲದ ಯಾವ ವಸ್ತು ಇರಬಾರದು? Option A tap, option B TV, option C fridge, option D ಇಸ್ತ್ರಿ ಪೆಟ್ಟಿಗೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಟ್ಯಾಪ್. ನಿಮ್ಮ 15ನೆಯ ಪ್ರಶ್ನೆ, ಎ ಅಕ್ಷರದಿಂದ ಪ್ರಾರಂಭವಾಗುವ ವ್ಯಕ್ತಿಗಳಿಗೆ ಯಾವ ದೇವರ ಆಶೀರ್ವಾದವಿರುತ್ತದೆ? Option A Varuna, option B Indra, option C Surya, option D Chandra. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಸೂರ್ಯದೇವರ ಆಶೀರ್ವಾದವಿರುತ್ತದೆ.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.